Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನೀವು ಮೈಸೂರಿನ ಆರ್ಟಿಒದಲ್ಲಿ ನಿಮ್ಮ ವಾಹನದ ಫಿಟ್ನೆಸ್ ಸರ್ಟಿಫಿಕೇಟ್ ಪಡಿಬೇಕು ಅನ್ಕೊಂಡಿದ್ದೀರಾ? ಹಾಗಾದ್ರೆ ಆ ಆಸೆ ಬಿಡೋದೇ ಒಳ್ಳೇದು. ಇದಕ್ಕೆ ಕಾರಣ ಹೊಸದಾಗಿ ಬಂದ ನಿಯಮಗಳು.
ಸಾಲಾಗಿ ನಿಂತ ವಾಹನಗಳು, ಫಿಟ್ನೆಸ್ ಸರ್ಟಿಫಿಕೇಟ್ ಸಿಗದೆ ಕಂಗಾಲಾಗಿರೋ ಮಾಲೀಕರು. ಅಂದಹಾಗೆ ಈ ದೃಶ್ಯ ಕಂಡು ಬಂದಿದ್ದು ಮೈಸೂರಿನ ಚಾಮರಾಜಪುರಂನ ಆರ್ಟಿಒ ಕಚೇರಿ ಬಳಿ. ವಾಹನಗಳ ಫಿಟ್ನೆಸ್ ಸರ್ಟಿಫಿಕೇಟ್ ಸಮಸ್ಯೆ, ವಾಹನ ಮಾಲೀಕರು ಡ್ರೈವರ್ಗಳ ಪೀಕಲಾಟ. ಸಾರಿಗೆ ನಿಯಮದಲ್ಲಿ ಹೊಸ ಬದಲಾವಣೆಗಳಾಗಿವೆ. ಹೊಸ ನಿಯಮದ ಪ್ರಕಾರ ಆಟೋಮೇಟಿವ್ ಸೆಂಟರ್ನಲ್ಲಿ ವಾಹನಗಳ ಪರೀಕ್ಷೆ ನಡೆಸಿ ಫಿಟ್ನೆಸ್ ಸರ್ಟಿಫಿಕೇಟ್ ಪಡೆಯಬೇಕು. ಮೊದಲು ಮ್ಯಾನ್ಯುಯಲ್ ಆಗಿ ಪರೀಕ್ಷೆ ನಡೆಸಿ ಫಿಟ್ನೆಸ್ ಸರ್ಟಿಫಿಕೇಟ್ ನೀಡಲಾಗ್ತಿತ್ತು. ಆದ್ರೀಗ ಅದಕ್ಕೆ ಬ್ರೇಕ್ ಬಿದ್ದಿದೆ.
ಸರ್, ನಾವು ಫಿಫ್ಟೀನ್ ಡೇಸಿಂದ ಬರ್ತಾ ಇದ್ದೀವಿ. ಫಿಫ್ಟೀನ್ ಡೇಸಿಂದ ಇವರು ಆಫ್ಲೈನ್ ಆಗಲಿ ಆನ್ಲೈನ್ ಆಗಲಿ ಎರಡರಲ್ಲೂ ಕೂಡ ಫೀಸ್ ತೊಗೊಳ್ತಾ ಇಲ್ಲ. ಇವ್ರು ಕೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಅಮೆಂಡ್ಮೆಂಟ್ ಮಾಡಿದ್ದಾರೆ, ಅದನ್ನು ಸ್ಟೇಟ್ ಗೌರ್ಮೆಂಟ್ ಇಂಪ್ಲಿಮೆಂಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆ ಸ್ಟೇಟ್ ಗೌರ್ಮೆಂಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್ ರೂಲ್ಸ್ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಕನ್ಸರ್ನ್ ಆರ್ ಟಿ ಒಸ್ ಆಗಲಿ ಅಥವಾ ಅವ್ರು ಏನಿದ್ದಾರೆ ಅವರು ಪ್ರೀ ಪ್ರಿಕಾಷನ್ಸ್ ಯಾವುದೋ ತೊಗೊಂಡಿಲ್ಲ. ಇಲ್ಲಿ ಸೂಕ್ತವಾದ ಅವ್ರದ್ದು ಏನು ಎಫ್ ಸಿ ಮಾಡಲಿಕ್ಕೆ ಏನು ಬೇಕು ಅದನ್ನೇ ಪ್ರಾವಿಷನ್ ಮಾಡ್ಕೊಳ್ಳೋದನ್ನೇ ಸಿಸ್ಟಮಲ್ಲಿ ಲಾಕ್ ಮಾಡಿದ್ದಾರೆ.
ಆಟೋಮೇಟಿವ್ ಸೆಂಟರ್ ಮೂಲಕ ಪರೀಕ್ಷೆಗೆ ವಾಹನ ಸವಾರರು ಮುಂದಾಗಿದ್ದಾರೆ. ಆದ್ರೆ ಮೈಸೂರಿನಲ್ಲಿ ಇರೋದೇ ಒಂದು ಸೆಂಟರ್. ಅಲ್ಲಿ ನಿತ್ಯ ನೂರ ಐವತ್ತರಿಂದ ಇನ್ನೂರು ವಾಹನಗಳು ಬರ್ತಿವೆ. ಹೊಸ ನಿಯಮದ ಪ್ರಕಾರ ನಿತ್ಯ ಐವತ್ತು ವಾಹನಗಳ ಪರೀಕ್ಷೆ ಮಾತ್ರ ಸಾಧ್ಯವಾಗಿದೆ. ಉಳಿದವರು ಆರ್ಟಿಒಗೆ ಅಲೆದು ಅಲೆದು ಸಾಕಾಗಿದ್ದಾರೆ.
ಹಳೆ ವೆಹಿಕಲ್ಸ್ಗೆ ಆಟೋಮೇಟೆಡ್ ಸೆಂಟ್ರಿಗೆ ಹೋಗೋದು ಅದು ಮೊದಲಿಂದನೂ ಇತ್ತು. ಅದಕ್ಕೆ ಎಲ್ಲರೂ ಒಪ್ಕೊಂಡಿದ್ದಾರೆ, ಹೋಗ್ತಾರೆ. ಆ ವಾಲ್ಯೂಮ್ ಕಮ್ಮಿ ಇರುತ್ತೆ, ವೆಹಿಕಲ್ಲು ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತು. ಈಗ each and every vehicle including ಇಪ್ಪತ್ತು ವರ್ಷ ಆಗಿರೋ ವೈಟ್ ಬೋರ್ಡ್ ಕಾರ್ಗಳು, ಜೀಪು ಜೊತೆಗೆ ಈ ಟ್ರಾನ್ಸ್ಪೋರ್ಟ್ ವೆಹಿಕಲ್ಗಳೆಲ್ಲ ಹೋಗಬೇಕು ಅಂದಾಗಲೇ ಈ ಪ್ರಾಬ್ಲಮ್ ಶುರು ಆಗಿರೋದು. ಅಲ್ಲಿ ನಮಗೇನಂತಂದರೆ ಮ್ಯಾನ್ ಪವರ್ ಇಲ್ಲ. ಟೋಟಲಿ ಮುನ್ನೂರಿಂದ ಮುನ್ನೂರೈವತ್ತು ವೆಹಿಕಲ್ ಬರುತ್ತೆ. ವೈಟ್ ಬೋರ್ಡೆಲ್ಲ ಸೇರಿದ್ರೆ ಐನೂರು ಐನೂರು ಗಾಡಿ ಆಗುತ್ತೆ. ಮಾಡೋಕ್ಕೆ ಸಾಧ್ಯನಾ?
ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲದೆ ವಾಹನಗಳು ರಸ್ತೆಗಿಳಿಸಲು ಸಾಧ್ಯವಿಲ್ಲ. ಪೊಲೀಸರು ಅಥವಾ ಆರ್ಟಿಒದವರು ದಂಡ ಹಾಕ್ತಾರೆ. ಸುಮ್ನೆ ನಿಲ್ಲಿಸಿದ್ರೆ ತುತ್ತಿನ ಚೀಲ ತುಂಬೋದಿಲ್ಲ. ಹೀಗಾಗಿ ವಾಹನ ಮಾಲೀಕರು ಅಡ್ಡಕತ್ತರಿಗೆ ಸಿಲುಕಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಆರ್ಟಿಒ ಕಚೇರಿ ಮುಂದೆ ವಾಹನ ನಿಲ್ಲಿಸಿ ಪ್ರತಿಭಟನೆಗೆ ಮುಂದಾಗಲಿದ್ದಾರೆ. Ram, T V nine, Mysuru.